ದೌರ್ಜನ್ಯ ಇಲ್ಲದೆ ಇರುವಂತ ಹೆಣ್ಮಕ್ಳು ಎಲ್ಲಿದಾರ್ರಿ? ಅವರ ಲೆಫ್ಟ್ ರೈಟ್ ಅಂತ ಕೇಳ್ತಾರ? ದೌರ್ಜನ್ಯ ಆದ್ರೆ ಈಗ ನನ್ನ ಹತ್ರನೇ ಎಷ್ಟು ಜನ ಹೆಣ್ಮಕ್ಳು ಬರ್ತಾರೆ, ನಾವು ಕೇಳ್ತೀವ ನೀ ಲೆಫ್ಟ್ ನೀ ರೈಟ್.
ಕೇಸ್ಗೆ ಸಂಬಂಧಪಟ್ಟಂತೆ 39 of 2025 ಏನು ಪ್ರಕರಣ FIR ದಾಖಲಾಗಿತ್ತು, ಚಿನ್ನಯ್ಯನ ಕೇಸು, ಅದು ಸ್ಟೇ ಆದ ನಂತರ ಒಂದು ಆಶಾದಾಯಕವಾದ ಬೆಳವಣಿಗೆ ನಮ್ಮ ಕಣ್ಣು ಮುಂದೆ ಕಾಣಿಸ್ತಾ ಇದೆ. ಸ್ನೇಹಿತರೆ, ಏನದು ಆಶಾದಾಯಕವಾದ ಬೆಳವಣಿಗೆ ಅಂತಂದ್ರೆ, SIT ಏನು ತನಿಖೆ ನಡೆಸ್ತಾ ಇದೆ ಅದರಲ್ಲಿ 39 of 2025 ಮಾತ್ರ ಅಲ್ಲ, ಅಸಹಜ ಸಾವುಗಳಿಗೆ ಸಂಬಂಧಪಟ್ಟಂತೆ ಅದರ ತನಿಖೆ ಅದು ಪ್ರತ್ಯೇಕವಾಗಿ ನಡೀತಾ ಇದೆ, ಅದು ಮುಂದುವರಿಯುತ್ತೆ ಅನ್ನುವಂಥ ಮಾಹಿತಿ ನಮಗೆ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. SIT ಮೂಲಗಳಿಂದ ತಿಳಿದು ಬಂದಿರುವಂಥ ಮಾಹಿತಿ ಅದು. ಅಂದ್ರೆ ಈಗೇನು ಧರ್ಮಸ್ಥಳ ಕೇಸ್ ಸಂಬಂಧಪಟ್ಟಂತೆ ತನಿಖೆ ನಡೀತಾ ಇದೆ, ಅದು ಸಂಪೂರ್ಣವಾಗಿ ಹಾಲ್ಟ್ ಆಗಿಲ್ಲ. ಅದು ಒಂದು ಭಾಗ ಮಾತ್ರ, ಅಂದ್ರೆ ಏನು 39 2025 ಇತ್ತು ಅದು ಮಾತ್ರ ಹಾಲ್ಟ್ ಆಗಿದೆ. ಮಿಕ್ಕಿದ ಅಸಹಜ ಸಾವುಗಳು ಮತ್ತೆ ನಾಪತ್ತೆ ಪ್ರಕರಣಗಳು ಕಳೆದ 20 ವರ್ಷಗಳಲ್ಲಿ ನಡೆದಂತಹ ಅಲ್ಲಿ ನಡೆದಂತಹ ಕೊಲೆ ದೌರ್ಜನ್ಯಗಳಿಗೆ ಸಂಬಂಧಪಟ್ಟಂತ ದಾಖಲಾದ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಆ ತನಿಖೆ ಮುಂದುವರೆದಿದೆ ಅನ್ನುವಂಥ ಮಾಹಿತಿ ಲಭ್ಯ ಆಗಿರೋದು ಒಂದು ರೀತಿಯಲ್ಲಿ ಸಮಾಧಾನದ ವಿಷಯ ಆಗಿದೆ. ಸ್ನೇಹಿತರೆ, ಇದಾದ ನಂತರ ಮತ್ತೊಂದು ಬೆಳವಣಿಗೆ ನೀವು ಕೂಡ ಗಮನಿಸಿರ್ತೀರಿ. ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರು ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು SIT ಮುಖ್ಯಸ್ಥರಿಗೆ ಒಂದು ಪತ್ರವನ್ನು ಬರೀತಾರೆ. ಬರೆದು ಹೊರನೋಟಕ್ಕೆ ಕೇವಲ 39 of 2025 ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೀತಿದೆ ಅನ್ನುವ ಹಾಗೆ ಕಂಡು ಬರ್ತಾ ಇದೆ, ಆದರೆ ನಿಮಗೆ ಕೊಟ್ಟ ಮ್ಯಾಂಡೇಟ್ ಏನು ಅನ್ನೋದನ್ನ ಅವರು ನೆನಪಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಒಂದು ಸ್ಪಷ್ಟೀಕರಣವನ್ನ ಕೂಡ ಕೇಳಿದ್ದಾರೆ. ಅಂದ್ರೆ ನೀವು ಕೇವಲ ಅದೊಂದು ಪ್ರಕರಣನ ತನಿಖೆ ಮಾಡ್ತಾ ಇದ್ದೀರೋ ಅಥವಾ ಬೇರೆ ಕಳೆದ 20 ವರ್ಷಗಳಲ್ಲಿ ನಡೆದಿರಬಹುದಾದಂತ ಅಲ್ಲಿ ಘಟನೆಗಳು ಏನು ಆರೋಪಗಳು ಕೇಳಿ ಬಂದಿದ್ವು ಅವಕ್ಕೆ ಸಂಬಂಧಪಟ್ಟಂತ ತನಿಖೆ ನಡೀತಾ ಇದೆಯಾ ಇಲ್ವೋ ಅನ್ನುವಂತ ಒಂದು ಸ್ಪಷ್ಟೀಕರಣವನ್ನ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಒಂದು ಪತ್ರ.
ದೌರ್ಜನ್ಯ ಇಲ್ಲದೆ ಇರುವಂತ ಹೆಣ್ಮಕ್ಳು ಎಲ್ಲಿದಾರ್ರಿ? ಅವರ ಲೆಫ್ಟ್ ರೈಟ್ ಅಂತ ಕೇಳ್ತಾರ? ದೌರ್ಜನ್ಯ ಆದ್ರೆ ಈಗ ನನ್ನ ಹತ್ರನೇ ಎಷ್ಟು ಜನ ಹೆಣ್ಮಕ್ಳು ಬರ್ತಾರೆ, ನಾವು ಕೇಳ್ತೀವ ನೀ ಲೆಫ್ಟ್ ನೀ ರೈಟ್ ಅಂತ. ಎಲ್ಲಾ ಪೊಲೀಸ್ ಇಲಾಖೆಗಳಿಂದ ತರ್ಸ್ಕೊಳ್ತೀನಿ, ವರದಿಯನ್ನ ತರ್ಸ್ಕೊಳ್ತೀನಿ, ಸೂಕ್ತ ಕ್ರಮಕ್ಕೆ ಆಗ್ರಹ ಮಾಡ್ತೀವಿ, ಪ್ರತಿ ವರದಿಯನ್ನ ನಾನು ತರ್ಸ್ಕೊಳ್ತೀನಿ. ಇದು ನೋಡಿ, ಬಹಳ ವರ್ಷಗಳಿಂದ ಅಲ್ಲಿ ನಡೆದಂತ ಅಸಹಜ ಸಾವು, ಕಾಣೆಯಾದಂತವ್ರನ್ನ ಕೇಳೋದು ತಪ್ಪಿದ್ಯಾ? ಸಮಾಜದಲ್ಲಿ ಫಸ್ಟು ಆ ಮನಸ್ಥಿತಿ ಇರೋರು, ಆ ಕೀಳು ಮನಸ್ಥಿತಿ ಇರೋರು ಫಸ್ಟ್ ಬದಲಾಗಬೇಕಾಗ್ತಾ ಇದೆ ಅನ್ನೋದಕ್ಕೆ. ಯಾಕಂದ್ರೆ ನಾವು ಬರ್ದಿರೋದು ಅಲ್ಲಿ ಹೆಣ್ಮಕ್ಳು ಕಾಣೆ ಆಗಿದಾರಲ್ಲ, ಆ ಹೆಣ್ಮಕ್ಳನ್ನ ಕೊಂದವ್ರು ಯಾರು, ಹೇಗೆ ಕಾಣೆ ಆದ್ರು, ಅದೇ ಆಕ್ಚುಲಿ SIT ಮಾಡಿರೋದೇ ಅದ್ರ ಸಲುವಾಗಲ್ವಾ. ಸೊ ಹಾಗಾಗಿ ಅದ್ರದ್ದು ತನಿಖೆ ಸರಿಯಾಗಿ ಆಗಬೇಕಾಗಿದೆ. ಮತ್ತೆ ಇನ್ನೊಂದು ಏನಂತಂದ್ರೆ, ಯಾವುದೇ ತರ ಅವರಿಗೆ ಸವಲತ್ತುಗಳು ಶಕ್ತಿ ಸರ್ಕಾರ ಒದಗಿಸಬೇಕು. ಧರ್ಮಸ್ಥಳದಲ್ಲಿ ಕಾಣೆ ಆದವರ ಧ್ವನಿ ಎತ್ತದಕ್ಕೇನೆ ನೀವು ಬೇರೆಯವ್ರದ್ದು ಕೇಳಲ್ವಾ, ಇದು ಕೇಳಲ್ವಾ, ಅದು ಕೇಳಲ್ವಾ ಅಂತ ಹೇಳ್ತೀರಲ್ಲ, ನೀವು ಲೆಫ್ಟಿಸ್ಟು ಅಂತ ಹೇಳ್ತಾರೆ. ನಾನ್ ಯಾಕ್ರಿ ಲೆಫ್ಟಿಸ್ಟ್ ಆಗ್ಲಿ? ಒಂದ್ ಹೆಣ್ಣಿಗೆ ಯಾವ್ದು ಲೆಫ್ಟ್ ಇರಲ್ಲ, ಒಂದು ರೈಟ್ ಇರಲ್ಲ. ನೀವು ಕೇಳಿದ್ರೆ ನನ್ನ ಜಾತಿ, ನನ್ನ ಮತ, ನನ್ನ ಧರ್ಮ ಎಲ್ಲ ಹೆಣ್ಣೆ ಅಂತ ಹೇಳ್ತೀನಿ. ಅಲ್ಲಿ ಸತ್ತವ್ರು ಯಾರು? ಹಿಂದೂ ಹೆಣ್ಣು ಮಕ್ಕಳೇ. ಸೊ ಅವ್ರ ಬಗ್ಗೆ ದನ್ವಿ ಹತ್ತಬಾರ್ದಾ? ಹಾಗಿದ್ರೆ ಹೇಳಿದ ತಕ್ಷಣನೇ ನಾನು ಲೆಫ್ಟಿಸ್ಟ್ ಆಗ್ಬಿಡ್ತೀನ? ನೀವು ಹೇಳ್ಕೋಬಹುದು, ನಾನ್ ಯಾಕ್ರಿ ಲೆಫ್ಟಿಸ್ಟ್ ಆಗ್ಲಿ? ನಾನು ಲೆಫ್ಟಿಸ್ಟು ಅಲ್ಲ, ರೈಟಿಸ್ಟು ಅಲ್ಲ, ನಾನು ಬರೀ ಹೆಣ್ಣು ಅಷ್ಟೇ.
ಆದ್ರೆ ಧ್ವನಿ ಹತ್ತಿಕ್ಕುವಂತ ಕೆಲಸ ಆಗ್ತಿದೆ.
ಅದು ನಿಮಗ್ ಗೊತ್ತಾಗ್ತಾ ಇದೆ. ಬಟ್ ಆದ್ರೆ ಮಹಿಳಾ ಆಯೋಗದ ಅಧ್ಯಕ್ಷ ಸ್ಥಾನದಲ್ಲಿ ನಾನು ಇರುವ ತನ ಧರ್ಮದ ಪರ, ಹೆಣ್ಣಿನ ಪರ ಯಾವಾಗ್ಲೂ ನಡ್ಕೊಳ್ತೀನಿ. ಅದೇ ಮತ್ತೆ ನಾನಿರೋದು ಸಂವಿಧಾನಾತ್ಮಕ ಒಂದು ಹುದ್ದೆ. ಇದಕ್ಕೆ ಯಾವ್ದು ಧರ್ಮ ಇಲ್ಲ, ಇದಕ್ಕೆ ಯಾವ್ದು ಜಾತಿ ಇಲ್ಲ, ಇದಕ್ಕೆ ಯಾವ್ದು ಮತ ಇಲ್ಲ, ಯಾವ್ದು ಲೆಫ್ಟ್ ಇಲ್ಲ, ಯಾವ್ದು ರೈಟ್ ಇಲ್ಲ. ಹಾಗಿದ್ರೆ ಬ್ರಾಹ್ಮಣರ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಆಗುದಿಲ್ವಾ? ಬೇರೆ ಜಾತಿ ವರ್ಗದಲ್ಲಿ ದಲಿತರ ಮಕ್ಕಳ ಮೇಲೆ ಆಗುದಿಲ್ವಾ? ದೌರ್ಜನ್ಯ ಇಲ್ದೇ ಇರುವಂತ ಹೆಣ್ಣು ಮಕ್ಳು ಎಲ್ಲಿದಾರ್ರಿ? ಅವರ ಲೆಫ್ಟ್ ರೈಟ್ ಅಂತ ಕೇಳ್ತಾರ? ದೌರ್ಜನ್ಯ ಆದ್ರೆ ಈಗ ನನ್ನ ಹತ್ರನೇ ಎಷ್ಟು ಜನ ಹೆಣ್ಮಕ್ಳು ಬರ್ತಾರೆ, ನಾವು ಕೇಳ್ತೀವ ನೀ ಲೆಫ್ಟಾ ನೀ ರೈಟ್ ಅಂತ? ಅದು ಮಾತಾಡೋದಿದ್ಯಲ್ಲ, ಅವ್ರು ಆಕ್ಚುಲಿ ತಿಳ್ಕೋಬೇಕಾಗತ್ತೆ. ಹೆಣ್ಣಿಗೆ ಯಾವ್ದು ಲೆಫ್ಟ್ ಇಲ್ಲ, ಯಾವ್ದು ರೈಟ್ ಇಲ್ಲ. ಯಾವ ಹೆಣ್ಣು ಮೇಲಾದ್ರೂ ಅದು ದೌರ್ಜನ್ಯನೇನೆ. ಇಡೀ ಜಿಲ್ಲೆಯಲ್ಲಿ ಕಾಣೆಯಾದವರ ಸಂಖ್ಯೆಯನ್ನ ಎಲ್ಲಾ ಪೊಲೀಸ್ ಇಲಾಖೆಗಳಿಂದ ತರಿಸ್ಕೊಳ್ತೀನಿ, ವರದಿಯನ್ನ ತರಿಸ್ಕೊಳ್ತೀನಿ, ಸೂಕ್ತ ಕ್ರಮಕ್ಕೆ ಆಗ್ರಹ ಮಾಡ್ತೀವಿ, ಪ್ರತಿ ವರದಿಯನ್ನ ನಾನು ತರಿಸ್ಕೊಳ್ತೀನಿ. ಇದು ನೋಡಿ, ಬಹಳ ವರ್ಷಗಳಿಂದ ಅಲ್ಲಿ ನಡೆದಂತ ಅಸಹಜ ಸಾವು, ಕಾಣೆಯಾದಂತವ್ರನ್ನ ಕೇಳೋದು ತಪ್ಪಿದ್ಯಾ?
ಇರೋ
ಅವಲ್ ಯಾರೇ ಮಾತಾಡಿದ್ರು ಆಯೋಗ ಅವರಿಗೆ ಸೂಕ್ತ ಸಮನ್ಸ್ ಮಾಡ್ತೀವಿ, ಮತ್ತೆ ಅವರಿಂದ ಯಾಕೆ ಆತರ ಮಾತಾಡಿದ್ರು ಅಂತ ಸಹ ಉತ್ತರ ತಗೊಳ್ತೀವಿ.
ತಮ್ಮ ಗಮನಕ್ಕೆ ಏನಾದ್ರು ಬಂದಿದೆ ಮೇಡಮ್ ಅದು?
ಅದು ನನ್ಗೆ
ಬಿಜೆಪಿ ಶಾಸಕ ಶರಣು ಸಲಗರ್ ಅವರು ಒಂದು ಹೇಳಿಕೆ.
ಪ್ರತಿಭಟನೆ ಸಂದರ್ಭದಲ್ಲಿ ಬಡತನದಿಂದ ಮಹಿಳೆಯರು ಇವತ್ತು.
ಹಾ ಗೊತ್ತಿದೆ. ಅದನ್ನ ಆಯೋಗದಿಂದ ಅವರಿಗೆ ಪತ್ರವನ್ನು ಕಳಿಸಿದೀವಿ. ಆತರ ಮಾತಾಡಿರೋದು ಯಾಕೆ, ಅದಕ್ಕೆ ಉತ್ತರನೂ ಸಹ ಅವ್ರು ಕೊಡ್ಬೇಕು. ನೋಡಿ, ಸಮಾಜದಲ್ಲಿ ಫಸ್ಟು ಆ ಮನಸ್ಥಿತಿ ಇರೋರು, ಆ ಕೀಳು ಮನಸ್ಥಿತಿ ಇರೋರು ಫಸ್ಟ್ ಬದಲಾಗ್ಬೇಕಾಗಿದೆ. ನನ್ನನ್ನ ಪ್ರಶ್ನೆ ಮಾಡಿದ್ರೆ ನಾನು ಹೇಳೋದೇ ಇದು, ಸರ್ಕಾರ, ಕಾನೂನು, ಪೊಲೀಸು ಎಲ್ಲ ಇದೆ, ಆದ್ರೆ ಬದಲಾಗ್ಬೇಕಾಗಿರೋದು ಸಮಾಜ ಸಹ ಬಹಳ ದೊಡ್ಡ ಮಟ್ಟದಲ್ಲಿ ಬದಲಾಗಬೇಕು.
ಬರೆದು ಕೇಳಿದ್ರು. ಸ್ನೇಹಿತರೆ, ಈ ಕೇಳೋದಕ್ಕೆ ಮುಖ್ಯ ಕಾರಣ ಏನು ಅಂತಂದ್ರೆ, ಈ SIT ರಚನೆ ಆಗಿದ್ದೇನೆ ಮಹಿಳಾ ಆಯೋಗದವರು ಬರೆದಂತ ಪತ್ರದ ಹಿನ್ನೆಲೆಯಲ್ಲಿ. ಏನು ಚಿನ್ನಯ್ಯ ಏನ್ ದೂರು ತಗೊಂಡ್ ಬಂದಿದ್ದ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ತನಿಖೆ ಮಾಡಿ, ಕೇವಲ ಅಷ್ಟಕ್ಕೆ ಮಾತ್ರ ತನಿಖೆ ಮಾಡಿ ಅಂತ ಕೇಳಿದ್ರ ಅವರು ಅಂದ್ರೆ ಇಲ್ಲ. ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನೋಡಿ ಈ ತರದೊಂದು ಒಬ್ಬ ವ್ಯಕ್ತಿ ಕೂಡ ಬಂದಿದ್ದಾನೆ, ಅಷ್ಟೇ ಅಲ್ಲ ಇಲ್ಲಿ ಬಹಳಷ್ಟು ಪ್ರಕರಣಗಳು ನಡೆದಿದೆ ಅನ್ನುವಂಥ ಅನುಮಾನಗಳಿದ್ದಾವೆ. ಈ ಹಿನ್ನೆಲೆಯಲ್ಲಿ ಸುಮಾರು 20 ವರ್ಷಗಳಿಗೆ ಸಂಬಂಧಪಟ್ಟಂತ ಎಲ್ಲ ಪ್ರಕರಣಗಳನ್ನ ಸಮಗ್ರ ತನಿಖೆ ಮಾಡಬೇಕು ಅಂತ ಅವರು ಕೇಳಿದ್ರು. ಅದನ್ನ ನೆನಪಿಸುವಂತ ಒಂದು ಕಾರ್ಯವನ್ನ ನಾಗಲಕ್ಷ್ಮಿ ಚೌಧರಿ ಅವರು ಮಾಡಿದ್ದಾರೆ. ಅಷ್ಟೇ ಅಲ್ಲ, ನೆನಪಿಸೋದು ಮಾತ್ರ ಅಲ್ಲ, ಒಂದು ಸ್ಪಷ್ಟೀಕರಣ ಕೂಡ ಕೊಡಿ. SIT ಕೂಡ ಅದರಲ್ಲಿ ವಿಶೇಷವಾಗಿ ಬಹಳಷ್ಟು ಪ್ರಕರಣಗಳೇನು ಅಸಹಜ ಸಾವುಗಳಾಗಿದ್ದಾವೆ, ಅವಕ್ಕೆ ಸಂಬಂಧಪಟ್ಟಂತೆ SIT ತುಂಬಾ ಆಳಕ್ಕೆ ಹೋಗಿದೆ ಅನ್ನುವಂತ ಮಾಹಿತಿಗಳು ಕೂಡ ಬರ್ತಾ ಇದೆ. ಸ್ನೇಹಿತರೆ, ಡೇ ಒನ್ ಇಂದ, ಅಂದ್ರೆ ಈ ಪ್ರಕರಣ ಶುರುವಾದಾಗಿಂದನೂ ಕೂಡ ನಾವು ಈ SIT ಸರಿಯಾದ ದಿಕ್ಕಿನಲ್ಲಿ ತನಿಖೆ ಮಾಡುತ್ತೆ ಅಂತ ವಿಶ್ವಾಸವನ್ನ ಇಟ್ಕೊಂಡಿದ್ವಿ. ಆದ್ರೆ ದಿನಗಳಿದಂತೆ ದಿನಗಳಿದಂತೆ ಬಹಳಷ್ಟು ಜನ ಆ ವಿಶ್ವಾಸವನ್ನ ಕಳ್ಕೊಂಡಿದ್ದಾರೆ. ನೀವು ಕೂಡ ಬಹಳಷ್ಟು ಜನ ಆ ವಿಶ್ವಾಸವನ್ನ ಕಳ್ಕೊಂಡಿದ್ದೀರಿ. ಆದ್ರೆ ನಾನು ಬಹಳ ದಿನಗಳಿಂದ ಹೇಳ್ತಾ ಇರೋದು, ಇಲ್ಲ, ಆ ಥರದ್ದೇನು ಆಗಲ್ಲ, ಅಂದ್ರೆ SIT ಒಂದು ಲಾಜಿಕಲ್ ಎಂಡಿಗೆ ತಗೊಂಡು ಹೋಗುತ್ತೆ ಅನ್ನುವಂಥ ನಂಬಿಕೆಯನ್ನ ಇಟ್ಕೊಂಡವರಲ್ಲಿ ನಾನು ಕೂಡ ಒಬ್ಬ. ಈಗಲೂ ಕೂಡ ಆ ನಂಬಿಕೆ ನನ್ನಲ್ಲಿ ಇದೆ. ಹಾಗಿದ್ರೆ SIT ಈಗ ಮುಂದೆ ಏನ್ ಮಾಡ್ಬೇಕಾಗತ್ತೆ ಅಥವಾ ಏನ್ ಮಾಡಬಹುದು ಅಥವಾ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಬೆಳಕು ಚೆಲ್ಲೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ನನಗೆ ಬಹಳ ಮುಖ್ಯವಾಗಿ ಮೂರು ವಿಷಯಗಳು SIT ಉತ್ತರ ಕೊಡಲೇಬೇಕಾಗತ್ತೆ. ಅಂದ್ರೆ SIT ತನ್ನ ವರದಿಯಲ್ಲಿ ಅದು ಮತ್ತಷ್ಟು ಪ್ರಕರಣಗಳನ್ನು ದಾಖಲು ಮಾಡಿ ಚಾರ್ಜ್ ಶೀಟ್ ಮಾಡುತ್ತೋ ಅಥವಾ ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಡುತ್ತೋ ಗೊತ್ತಿಲ್ಲ, ಅದೇನು ಮಾಡುತ್ತೆ ಅನ್ನೋದು ಗೊತ್ತಿಲ್ಲ. ಆದರೆ ತನ್ನ ತನಿಖಾ ವರದಿ ಏನಿದೆ ಅದರಲ್ಲಿ ಮೂರು ವಿಷಯಗಳನ್ನು ಅದು ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಯಾವುದು ಮೂರು ವಿಷಯಗಳು ಮತ್ತೆ ಅದು ಯಾಕೆ ಮುಖ್ಯ ಮತ್ತೆ ಯಾಕೆ ಅದನ್ನು ಬಿಡೋದಕ್ಕೆ ಸಾಧ್ಯ ಇಲ್ಲ ಎಲ್ಲನೂ ಕೂಡ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಬಂಗ್ಲೆಗುಡ್ಡದ ಮಿಸ್ಟ್ರಿ, ಅದನ್ನ SIT ಭೇದಿಸಲೇಬೇಕಾಗತ್ತೆ. ಬಂಗ್ಲೆಗುಡ್ಡದ ಮಿಸ್ಟ್ರಿ ಬಗ್ಗೆ ನಾವು ಸಾಕಷ್ಟು ಡಿಟಾಕ್ಸ್ ನಲ್ಲಿ ಮಾತಾಡಿದ್ದೀವಿ. ನಾನು 2-3 ವಿಡಿಯೋಗಳನ್ನ ಮಾಡಿದ್ದೀನಿ, ನೀವು ಕುತೂಹಲ ಇರೋರು ಅದನ್ನ ಮತ್ತೆ ನೋಡ್ಬೋದು. ಬಂಗ್ಲೆಗುಡ್ಡದಲ್ಲಿ ಅಧಿಕೃತವಾಗಿ ನಮಗೆ ಗೊತ್ತಾಗಿರೋ ಮಟ್ಟಿಗೆ ಅಲ್ಲಿ 7 ತಲೆಬುರುಡೆಗಳು ಮತ್ತು ಹಲವು ಮನುಷ್ಯರ ಅಸ್ಥಿಪಂಜರ ಅಂದ್ರೆ ಮೂಳೆಗಳು ಸಿಕ್ಕಿದೆ, ಎಲುಬುಗಳು ಸಿಕ್ಕಿದೆ ಅನ್ನುವಂತ ಮಾಹಿತಿ. ಮೊದಲನೇದಾಗಿ ಇದು ಚಿನ್ನಯ್ಯನ ಪ್ರಕರಣಕ್ಕೆ ಸೇರುತ್ತಾ ಅಂತ ನೀವು ಕೇಳೋದಾದ್ರೆ ಖಂಡಿತ ಇಲ್ಲ. ಚಿನ್ನಯ್ಯನ ಪ್ರಕರಣಕ್ಕೆ ಇದು ಸೇರೋದಿಲ್ಲ. ಯಾಕೆ ಸೇರೋದಿಲ್ಲ ಅಂದ್ರೆ ಇದು SIT ಅವರು ಅವರಾಗೆ ಕಂಡುಕೊಂಡಂತ ಫೈಂಡಿಂಗ್ಸ್, ಅವರಾಗೆ ಕಂಡುಕೊಂಡಂತ ಸತ್ಯಗಳಿದು. ನಿಮ್ಗೆಲ್ಲ ಗೊತ್ತಿದೆ, ಒಂದು ಬುರುಡೆ ಚಿನ್ನಯ್ಯ ತಗೊಂಡಿದಂತ ಬುರುಡೆ ಅದೆಲ್ಲಿಂದ ತಂದಿದ್ದು ಅನ್ನುವಂತ ಶೋಧಕ್ಕೆ ತೆರಳಿದಂತ ಸಂದರ್ಭದಲ್ಲಿ ವಿಠಲಗೌಡ್ರನ್ನ ಅಲ್ಲಿ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಬಂಗ್ಲೆಗುಡ್ಡದಲ್ಲಿ ಸಾಕಷ್ಟು ತಲೆಬುರುಡೆಗಳು ಮತ್ತೆ ಮೂಳೆಗಳನ್ನ SIT ಅಧಿಕಾರಿಗಳು ಗಮನಿಸ್ತಾರೆ. ಬಹಳ ಆಶ್ಚರ್ಯಕರ ರೀತಿಯಲ್ಲಿ ಅಲ್ಲಿ ಆ ಥರದ ಮನುಷ್ಯನ ದೇಹದ ಅವಯವಗಳು ಸಿಕ್ಕಿದ್ದಿದೆಯಲ್ಲ, ಅದನ್ನು ನೋಡಿದಂತ ಒಬ್ಬ ಅಧಿಕಾರಿ ಅವರು ಹೇಳಿದಂತ ಮಾತಿದೆಯಲ್ಲ, it seems like a battle field ಅಂತ ಅವ್ರು ಹೇಳ್ತಾರೆ. ಅಂದ್ರೆ ಇದು ಒಂದು ಯುದ್ಧ ಭೂಮಿಯಂತೆ ತೋರ್ತಾ ಇತ್ತು ಅಂತ ಹೇಳಿ ಅದು ಮಾಧ್ಯಮಗಳಲ್ಲಿ ವರದಿ ಕೂಡ ಆಯಿತು. ಆ ವರದಿಯನ್ನ ರಾಜ್ಯದ ಸಚಿವರಾದಂಥ ಪ್ರಿಯಾಂಕ್ ಖರ್ಗೆ ಕೂಡ ಅದನ್ನ ಕೋಟ್ ಮಾಡಿ ಅವರು ಟ್ವೀಟ್ ಮಾಡಿದ್ದನ್ನು ಕೂಡ ನೀವು ಗಮನಿಸಿರ್ತೀರಿ. ಅಲ್ಲಿ ಒಂದು ಮಗುವಿನ ತಲೆಬುರುಡೆ ಕೂಡ ಸಿಕ್ತು ಅನ್ನುವಂಥ ಮಾಹಿತಿ ಇದೆ. ಇದೆಲ್ಲ ಅದ್ರ ಜೊತೆಗೆ ಅಲ್ಲಿ ಕುಡಿಕೆಗಳು ಬೇರೆ ಇದ್ವು ಅನ್ನೋಂಥ, ಅಂದ್ರೆ ವಾಮಾಚಾರಕ್ಕೆ ಬಳಸುವಂತ ಕುಡಿಕೆಗಳು ಬೇರೆ ಇದ್ವು ಅನ್ನುವಂಥದ್ದು ಕೂಡ ನೀವು ಗಮನಿಸಿರ್ತೀರಿ. ಇದೆಲ್ಲ ಗಮನಿಸಿದಾಗ ಸ್ನೇಹಿತರೆ, ಮೊದಲನೇದಾಗಿ ಅಲ್ಲಿ ಸಿಕ್ಕಂತ ಮನುಷ್ಯ ದೇಹದ ಏನು ಅಸ್ಥಿಪಂಜರಗಳು ಅಥವಾ ತಲೆಬುರುಡೆಗಳು ಅದು ಎಕ್ಸುಮೇಷನ್ ಮಾಡಿ ತೆಗೆದಂಥದ್ದಲ್ಲ, ಅಲ್ಲೇ ಮೇಲ್ಪದರದಲ್ಲಿ ಸಿಕ್ಕಿದಂಥವು. ಮತ್ತೆ ಅವು ಯಾವುದು ಕೂಡ ಪೋಸ್ಟ್ ಮಾರ್ಟಮ್ ಆದಂತ ಶವಗಳು ಅಲ್ಲ ಅವು. ಮತ್ತಿನ್ನೊಂದು ಬಹಳ ಮುಖ್ಯವಾಗಿ ಗಮನಿಸಬೇಕಾದ ವಿಷಯ ಏನು ಅಂತಂದ್ರೆ, ಯಾವುದೇ UDR ಪ್ರಕರಣ ಆಗಿ ಅಲ್ಲಿ ಬಂದಿರುವಂತ ಸಾಧ್ಯತೆ ಕೂಡ ಕಡಿಮೆ. ಯಾಕೆಂದ್ರೆ ಅವುಗಳನ್ನ ಬರಿಯಲ್ಸೇ ಮಾಡಿಲ್ಲ. ಅಂದ್ರೆ ಅದು ಭೂಮಿಯಲ್ಲಿ ಹೂತು ಹಾಕುವಂತ ಪ್ರಕ್ರಿಯೆನೇ ನಡೆಸಿಲ್ಲ, ಹೆಣಗಳು ಅಸ್ತವ್ಯಸ್ತವಾಗಿ ಅಲ್ಲಿ ಬಿದ್ದಿದ್ವು ಅನ್ನೋಂಥದ್ದು ಮಾಹಿತಿ. ಬಹಳ ಗಂಭೀರವಾದ ವಿಷಯ ಇದು. ಒಂದು ರೀತಿಯಲ್ಲಿ ಇಡೀ ಸಮಾಜ ಬೆಚ್ಚಿ ಬೀಳುವಂತಹ ಮಾಹಿತಿ ಅದು. ಇದೆಲ್ಲದರ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ. ಈಗ SIT ಮುಂದೆ ಇರುವಂಥ ಜವಾಬ್ದಾರಿ ಏನು ಅಂತ ಅಂದ್ರೆ, ಎಲ್ಲೋ ಅವರೇನೋ ತನಿಖೆ ಮಾಡುವಂಥ ಸಂದರ್ಭದಲ್ಲಿ ಸಿಕ್ಕಂತ ಈ ಬುರುಡೆಗಳನ್ನ ಮತ್ತೆ ಮೂಳೆಗಳನ್ನ ಅವರು ಯಾವುದೋ ಒಂದು ಕಸ ಸಿಕ್ತು, ನಾವು ಅದನ್ನ ಏನೋ ಡಿಸ್ಪೋಸ್ ಮಾಡಿದ್ವಿ ಅನ್ನೋ ರೀತಿ ಮಾಡಕ್ ಸಾಧ್ಯನಾ? ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಕಂಡುಕೊಂಡಿರೋದು SIT, ಹೀಗಾಗಿ ಅದಕ್ಕೆ ಉತ್ತರಗಳನ್ನು ಕಂಡುಕೋಬೇಕಾಗಿರೋದು ಕೂಡ SITನೇ. ಅದ್ರ ಜವಾಬ್ದಾರಿ ಇದೆ, ಅದನ್ನ ಅವರು ಭೇದಿಸಲೇಬೇಕಾಗತ್ತೆ. ಅಲ್ಲಿ ಏನ್ ನಡೆದಿತ್ತು? ಬಹಳಷ್ಟು ಜನ ಹೇಳಿದ್ರು ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಏನಾದ್ರು ಆಗಿರ್ಬೋದು, ಅದಕ್ಕಾಗಿ ಅದನ್ನ ಅಲ್ಲಿ ಮಾಡಿರ್ಬೋದು ಅಂತ ಹೇಳಿದ್ರು. ವಾಮಾಚಾರ ನಡೆದಿರುವಂಥ ಸಾಧ್ಯತೆಗಳ ಬಗ್ಗೆ ಕೂಡ ನಾವು ಬಹಳಷ್ಟು ಮಾತಾಡಿದ್ದೀವಿ. ಅದು ಯಾವುದೇ ರೀತಿಯಲ್ಲೂ ಕೂಡ ಸೂಸೈಡ್ ಪಾಯಿಂಟ್ ಆಗಿರಲಿಲ್ಲ ಅನ್ನುವಂಥ ಮಾಹಿತಿ ಬಹಳ ಸ್ಪಷ್ಟವಾಗಿ ನಮಗೆ ಗೊತ್ತಾಗುತ್ತೆ ಮತ್ತು SIT ಮೂಲಗಳು ಕೂಡ ಅದನ್ನು ಹೇಳ್ತವೆ, ಅದು ಅಲ್ಲ. ಹಾಗಿದ್ದ ಮೇಲೆ ಅಲ್ಲಿ 7 ತಲೆಬುರುಡೆಗಳು ಮತ್ತು ಹಲವು ಮನುಷ್ಯರ ಮೂಳೆ ಎಲುಬುಗಳು, ಅಂದರೆ ಒಟ್ಟಾಗಿ ಎಷ್ಟು ಜನರದ್ದು ಅಂತ ನಮಗೆ ಗೊತ್ತಿಲ್ಲ ಲೆಕ್ಕ. ಫೋರೆನ್ಸಿಕ್ಸ್ ಟೆಸ್ಟ್ ಆದ ನಂತರ ಅದರ ವರದಿ ಬಂದ ನಂತರ ಗೊತ್ತಾಗಬಹುದು ಇದು ಹೇಗೆ ಬಂದವು, ಅಲ್ಲಿ ಅವರು ಹೋಗಿ ಹೇಗೆ ಸತ್ರು. ಈ ವಿಷಯವನ್ನು ಅಡ್ರೆಸ್ ಮಾಡದೆ SIT ತನ್ನ ವರದಿಯನ್ನು ಕೊಡೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಅದು ಅವರದೇ ಜವಾಬ್ದಾರಿಯಾಗಿರುತ್ತದೆ. ಹೀಗಾಗಿ ಬಂಗ್ಲೆಗುಡ್ಡದ ಮಿಸ್ಟ್ರಿಯನ್ನು ಅದು ಭೇದಿಸಬೇಕಾಗತ್ತೆ. ಸ್ನೇಹಿತರೆ, BLR post ಮಾಡಿದಂಥ ಒಂದು ವರದಿ ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣ ಆಗಿದೆ. ಅದು ಹೇಳುತ್ತೆ, ಚಿನ್ನಯ್ಯ SIT ಅಧಿಕಾರಿಗಳ ಬಳಿ ಒಂದು ವಿಷಯವನ್ನು ಆತ ಹೇಳಿದ್ದಾನೆ ಅಂತಂದ್ರೆ, ಬಂಗ್ಲೆಗುಡ್ಡದ ಬಗ್ಗೆ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ, ಅಯ್ಯೋ ಬಂಗ್ಲೆಗುಡ್ಡ ಪ್ರದೇಶಕ್ಕೆ ಅದು ನಿಷಿದ್ಧವಾದ ಪ್ರದೇಶ, ಅಲ್ಲಿ ಹೋಗುವ ಹಾಗಿರಲಿಲ್ಲ. ಮತ್ತೆ ಹೇಳ್ತಾರೆ, ಟೆಂಪಲ್ ಅಡ್ಮಿನಿಸ್ಟ್ರೇಷನ್ ಇದೆಯಲ್ಲ, ಅವರು ನಮಗೆ ಅಲ್ಲಿ ಹೋಗಬಾರ್ದು, ಅದು ಆ ಜಾಗಕ್ಕೆ ನೀವು ಯಾರು ಕಾಲಿಡಬಾರ್ದು ಅನ್ನುವಂಥ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ರು ಅನ್ನುವಂಥ ಮಾತನ್ನು ಕೂಡ ಆತ ಹೇಳಿದಾನೆ ಅಂತ ಹೇಳಿ. ಚಿನ್ನಯ್ಯನಂತ ಚಿನ್ನಯ್ಯನ್ಗೆ ಅಂದ್ರೆ ಆತಾನೇ ಹೇಳ್ಕೊಳ್ಳೋ ಪ್ರಕಾರ, ಆತ ನಮ್ಮ ಹತ್ರ ಎಲ್ಲ ಹೇಳ್ದ ಸಾವಿರಾರು ಅಂತ, ನೂರಾರು ಅಂತಾನೆ ಅನ್ಕೊಳ್ಳೋಣ, ನೂರಾರು ಹೆಣಗಳನ್ನ ಬರಿಯಲ್ ಮಾಡಿದಂಥ ವ್ಯಕ್ತಿ ಅವನಿಗೆ ಅಲ್ಲಿ ಹೋಗೋಕೆ ಭಯ ಅನ್ನೋದಾದ್ರೆ ಆ ಜಾಗ ಇನ್ನೆಷ್ಟು ಭಯಾನಕ ಆಗಿರ್ಬೋದು ನೀವು ಯೋಚನೆ ಮಾಡಿ. ಮತ್ತೆ ಚಿನ್ನಯ್ಯ ಮಾತ್ರ ಈ ಮಾತನ್ನು ಹೇಳಿದಾನೆ ಅಂತಲ್ಲ, ಚಿನ್ನಯ್ಯನ ಅಣ್ಣ ತಾನಾಸಿ ಕೂಡ ಇದೇ ತರದ ಹೇಳಿಕೆಯನ್ನ ಕೊಟ್ಟಿದ್ದಾನೆ SIT ಮುಂದೆ ಅನ್ನುವಂಥ ಮಾಹಿತಿ ಕೂಡ BLR ಪೋಸ್ಟ್ನ ವರದಿಯಲ್ಲಿದೆ. ಬಂಗ್ಲೆಗುಡ್ಡ ಇದೆಯಲ್ಲ, ಬಂಗ್ಲೆಗುಡ್ಡ ಅದು ಕೆಲವರಿಗೆ ಮಾತ್ರ ಓಪನ್ ಆಗಿದ್ದಂಥ ಅಥವಾ ಕೆಲವರು ಮಾತ್ರ ಹೋಗ್ತಾ ಇದ್ದಂಥ ಸ್ಥಳ ಆಗಿರ್ಬೋದು. ಆ ಸ್ಥಳದಲ್ಲಿ ಈ ಥರದ ಸಾವುಗಳು ಹೇಗೆ ಸಂಭವಿಸಿದ್ವು, ಈ ಪ್ರಶ್ನೆಗೆ SIT ಉತ್ತರವನ್ನು ಕಂಡುಕೊಳ್ಳೇಬೇಕಾಗತ್ತೆ. ಇದು ಮೊಟ್ಟ ಮೊದಲನೇದಾಗಿ. ಎರಡನೇದಾಗಿ SITಯೇ ತಾನೇ ಕಂಡುಕೊಂಡಂಥ ಮತ್ತೊಂದು ಮಹತ್ವದ ಅಂಶಗಳು ಕೂಡ ಬೆಳಕಿಗೆ ಬಂದಿದೆ. ಅಂದರೆ ನೀವು ನೋಡಿ, ಅದು ಎಲ್ಲ ಕಡೆ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ವರದಿಯಾಗಿದೆ. ಪ್ರಜಾವಾಣಿ ಸೇರಿದಂತೆ BLR post ಸೇರಿದಂತೆ ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಅದು ವರದಿಯಾಗಿದೆ. ಏನಂತಂದ್ರೆ, ಗ್ರಾಮ ಪಂಚಾಯಿತಿ ದಾಖಲೆಗಳಲ್ಲಿ ಇರುವಂಥ ಅಸಹಜ ಸಾವುಗಳ ಪಟ್ಟಿಯಲ್ಲಿ ಇರುವಂಥ ಮಾಹಿತಿ ಮತ್ತು UDR dharmasthala ಅಂದರೆ ಬೆಳ್ತಂಗಡಿ ಠಾಣೆಯ UDR ಅನ್ನ ಎರಡನ್ನೂ ಕೂಡ ಮ್ಯಾಚ್ ಮಾಡಿದಂಥ ಸಂದರ್ಭದಲ್ಲಿ ಸುಮಾರು 38 ಪ್ರಕರಣಗಳು ಗ್ರಾಮ ಪಂಚಾಯತಿ ದಾಖಲೆಯಲ್ಲಿ ಇದ್ದಾವೆ. ಆದರೆ ಅದ್ಯಾವುದೂ ಕೂಡ ಪೊಲೀಸ್ ಠಾಣೆಯಲ್ಲಿ ದಾಖಲಾದಂಥ UDRನಲ್ಲಿ ಇಲ್ಲ. ಈ 38 ಪ್ರಕರಣಗಳು ಮಿಸ್ಸಿಂಗ್ ಆಗೋದಕ್ಕೆ ಹೇಗೆ ಸಾಧ್ಯ? ಇದು ಕೂಡ SITನೇ ಕಂಡುಕೊಂಡಿರುವಂಥ ವಿಷಯಗಳು. ಅಂತಂದರೆ ಪೊಲೀಸ್ ಇಲಾಖೆಯಲ್ಲಿ ದಾಖಲೆಗಳು, ಬಹಳಷ್ಟು ದಾಖಲೆಗಳನ್ನು ನಾಶ ಮಾಡಿದ್ದಾರೆ ಅಂತೆಲ್ಲ ಹೇಳ್ತಾರೆ. ಅದರ ಲಿಸ್ಟ್ ಅಂತೂ ಅವ್ರ ಹತ್ರ ಇತ್ತು, ಸಿಕ್ಕಿದೆ ಎಲ್ಲವೂ ಕೂಡ. ಮತ್ತು ಬಹಳಷ್ಟು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗಳನ್ನು ಕೂಡ SIT ತಗೊಂಡಿದೆ ಅನ್ನೋಂಥ ಮಾಹಿತಿ ಇದೆ. ಆದರೆ ಈ 38 ಪ್ರಕರಣಗಳು ಹೆಂಗೆ ಮಿಸ್ ಆಗಕ್ಕೆ ಸಾಧ್ಯ ಆಯಿತು? ಗ್ರಾಮ ಪಂಚಾಯತಿ ದಾಖಲೆಗಳ ಪ್ರಕಾರ ಅವು 38 ಶವಗಳನ್ನು ಹೂತು ಹಾಕಿದ್ದಾರೆ. ಆ ದಾಖಲೆಗಳಲ್ಲಿ ಆ ಪ್ರಕಾರ ಇರಬೇಕಾದಂಥ UDRಗಳು ರಿಜಿಸ್ಟ್ರೇ ಆಗಿಲ್ಲ, ಅಥವಾ ರಿಜಿಸ್ಟರ್ ಆಗಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ದಾಖಲೆಗಳಲ್ಲಂತೂ ಕಾಣಿಸ್ತಾ ಇಲ್ಲ. ಕೆಲವರು ಹೇಳ್ತಾರೆ ಅದೆಲ್ಲ ಮಿಸ್ಸಿಂಗ್, ಏನೋ ಮಿಸ್ ಆಗಿರ್ಬೋದು, ಏನೋ ಹೇಗೆ ಮಿಸ್ ಆಗಕ್ಕೆ ಸಾಧ್ಯ? ಈ ಥರದ ಪ್ರಕರಣಗಳನ್ನು ದಾಖಲೆ ಮಾಡಿದರೆ ಅದು ನಂಬರ್, ಸೀರಿಯಲ್ ನಂಬರ್ ಪ್ರಕಾರ ಇರಬೇಕಾಗತ್ತೆ, ಅದು ಮಿಸ್ ಆಗಕ್ಕೆ ಹೇಗೆ ಸಾಧ್ಯ? ಇದರಲ್ಲಿ ಏನು ನಡೆದಿದೆ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಕಾಣಿಸುತ್ತೆ. ಈ 38 ಕೂಡ ಅಕ್ರಮವಾಗಿ ಹೂತು ಹಾಕಿರೋ ಪ್ರಕರಣಗಳೇ ಆಗಿರಬಹುದು ಅನ್ನುವಂಥ ಅನುಮಾನ ಬಹಳ ಸ್ಪಷ್ಟವಾಗಿ ನಮಗೆ ಕಾಣಿಸ್ತಾ ಇದೆ. ಅಂದರೆ ಇಲ್ಲಿ ಅಕ್ರಮವಾಗಿ ಹೂತು ಹಾಕಿರೋದೇ ಸುಳ್ಳು ಅನ್ನುವಂಥ ಒಂದು ರೀತಿಯಾದ ಪ್ರೊಪಗಂಡ ನಡೀತಾ ಇರುವಂಥ ಸಂದರ್ಭದಲ್ಲಿ ಈ 38 ಪ್ರಕರಣಗಳು ಬಹಳ ಕುತೂಹಲ ಕೆರಳಿಸುವಂಥ ಪ್ರಕರಣಗಳು. SIT ಇದರ ಆಳಕ್ಕೆ ಹೋಗಿ ಅದನ್ನು ಭೇದಿಸಿ ಯಾವುದು ಇದು 38 ಪ್ರಕರಣ, ಯಾಕೆ ಇದು UDR ಆಗಲಿಲ್ಲ, ಪೊಲೀಸ್ನವ್ರು ಯಾಕೆ ಇದನ್ನು ಕೇಸ್ ಮಾಡಲಿಲ್ಲ ಅನ್ನೋದನ್ನು ಅವರು ಕಂಡುಹಿಡಿಬೇಕಾಗತ್ತೆ. ಇದು ಎರಡನೇ ವಿಷಯ. ಸ್ನೇಹಿತರೆ, ಮೂರನೇದು ಮತ್ತು ಬಹಳ ಮುಖ್ಯವಾದ ವಿಷಯ, ಇದ್ರ ಬಗ್ಗೆ ನಾವು ಅಂದರೆ ಡಿಟಾಕ್ಸ್ನಲ್ಲಿ ಅದ್ರ ಬಗ್ಗೆ ಧ್ವನಿ ಎತ್ತಿದ್ವಿ, ಬಹಳ ಮೊದಲೇ ಧ್ವನಿ ಎತ್ತಿದ್ವಿ. ಅದು ಒಂದು ಕಂಪ್ಲೇಂಟ್ ಆಗಿ ಕೂಡ ಈಗ ಹೊರಗೆ ಬಂದಿದೆ. ಅಂದರೆ ಸೌಜನ್ಯ ಅವರ ತಾಯಿ ಕುಸುಮಾವತಿಯವರು ಅವರು SITಗೆ ಒಂದು ದೂರನ್ನು ಕೊಟ್ಟರು, ನಿಮ್ಗೆ ಗೊತ್ತಿದೆ ಅದು. ಆ ದೂರು ಸುಮಾರು 72 ಪ್ರಕರಣಗಳನ್ನು ಅವರು ಉಲ್ಲೇಖ ಮಾಡಿ ಒಂದು ದೂರನ್ನು ಕೊಡ್ತಾರೆ. ಆ 72 ಪ್ರಕರಣಗಳಲ್ಲಿ ಗ್ರಾಮ ಪಂಚಾಯತಿಯವರ ದಾಖಲೆಗಳ ಪ್ರಕಾರ ಒಂದು ಅಪರಿಚಿತ ಹೆಣ ಸಿಗುತ್ತೆ, ಬಾಡಿ ಸಿಗುತ್ತೆ. ಅದು ಹೇಗೆ ಸತ್ತಿರುತ್ತೋ, ಅಂದರೆ ಕೊಲೆ ಆಗಿರುತ್ತೋ, ಆತ್ಮಹತ್ಯೆ ಆಗಿರುತ್ತೋ, ಇನ್ನೇನೋ ಆಗಿರುತ್ತೋ ಗೊತ್ತಿಲ್ಲ. ಆ ದೇಹವನ್ನು ಅವತ್ತಿಂದ ಅವತ್ತೇ ದಫನ ಮಾಡಿದ್ದ ಪ್ರಕ್ರಿಯೆ, ಆ ದೇಹದ ವಾರಸುದಾರರು ಅಂದರೆ ಅವರು ಯಾರು ಸತ್ತು ಹೋಗಿದಾರೋ ಅವರ ಸಂಬಂಧಿಕರಿಗೆ ತಿಳಿಸುವಂತಹ, ಆ ಸಂಬಂಧಿಕರನ್ನು ಹುಡುಕುವಂತಹ, ಆ ಸಂಬಂಧಿಕರಿಗೆ ಆ ದೇಹಗಳನ್ನು ಒಪ್ಪಿಸುವಂತಹ ಯಾವ ಪ್ರಕ್ರಿಯೆಯನ್ನು ನಡೆಸದೆ ಅವತ್ತಿಂದ ಅವತ್ತೇ ದಫನ ಮಾಡಿದ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಅವರು ಕುಸುಮಾವತಿಯವರು ದೂರನ್ನು ಕೊಟ್ಟಿದ್ದಾರೆ. ಬಹುತೇಕ ಪ್ರಕರಣಗಳು, ನಾವು ಚರ್ಚಿಸಿದಂಥ ಬಹುತೇಕ ಪ್ರಕರಣಗಳಲ್ಲಿ ಅಲ್ಲಿ ನಡೆದಿರುವಂಥದ್ದೆಲ್ಲ ಆ ಥರದ್ದೇ ಆಗಿದೆ. ಅಂದರೆ ಸುಮಾರು 14-15ರವರೆಗೆ ಅಂತೂ ಎಲ್ಲ ಪ್ರಕರಣಗಳಲ್ಲೂ, ಬಹುತೇಕ ಎಲ್ಲ ಪ್ರಕರಣಗಳಲ್ಲೂ ಅವತ್ತು ಸಿಕ್ಕಿದ ದೇಹವನ್ನು ಅವತ್ತೇ ಬರಿಯಲ್ ಮಾಡುವಂಥ ಪ್ರಕ್ರಿಯೆ ನಡೆದಿದೆ. ಇದು ಸಾಧ್ಯನೇ ಇಲ್ಲ, ಇದು ಈ ಥರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಯಾವುದೇ ಒಬ್ಬ ಪೊಲೀಸ್ ಅಧಿಕಾರಿ ಆಗಿರ್ಬೋದು ಅಥವಾ ಯಾವುದೋ ಒಂದು ಗ್ರಾಮ ಪಂಚಾಯತಿನೋ ಪುರಸಭೆನೋ ಪಟ್ಟಣ ಪಂಚಾಯತಿ ಯಾವುದೇ ಯಾರೇ ಆಗಿರಲಿ, ಈ ಥರದ ಅಸಹಜ ಸಾವು ಆದ ಸಂದರ್ಭದಲ್ಲಿ ಅದರ ಸಂಬಂಧಿಕರನ್ನು ಹುಡುಕುವುದೇ ಅವರ ಮೇನ್ ಟಾಸ್ಕ್ ಆಗಿರ್ಬೇಕಾಗತ್ತೆ. ಆಮೇಲೆ ಬಾಡಿಗಳನ್ನ ಇಟ್ಕೊಳಕ್ ಆಗ್ತಾ ಇರಲಿಲ್ಲ, ಅದು ಕೊಳ್ತೋಗಿತ್ತು, ಈ ಥರದ ನೂರಾರು ಕಾರಣಗಳನ್ನು ಅವರು ಕೊಟ್ಟರೂ ಸಹ ಪ್ರತಿಯೊಂದು ಕೇಸಲ್ಲೂ ಅದೇ ಥರ ಆಗಿತ್ತು ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಅಂದರೆ ಈ 72 ಪ್ರಕರಣಗಳೇನು ಸೌಜನ್ಯ ಅವರ ತಾಯಿ ಪಟ್ಟಿ ಮಾಡಿ ಕೊಟ್ಟಿದ್ದಾರೋ ಎಲ್ಲ ಪ್ರಕರಣಗಳಲ್ಲೂ ಕೊಳ್ತೋದ ಹೆಣನೇ ಸಿಕ್ಕಿರುತ್ತೆ ಅಂತಲ್ಲ ಅದು. ಆಮೇಲೆ ಬಹಳ ಸ್ಪಷ್ಟವಾಗಿ ಅವುಗಳನ್ನು ರಕ್ಷಿಸಿ ಇಡಬಹುದಾದಂಥ ವ್ಯವಸ್ಥೆ ಇದ್ರೂ ಕೂಡ, ಅಂದರೆ ಧರ್ಮಸ್ಥಳದಲ್ಲೇ ಒಂದು ವ್ಯವಸ್ಥೆ ಇತ್ತು, ಅಲ್ಲಿ ಒಂದು ಶೀತಲೀಕರಣ ಅಂದರೆ ಹೆಣಗಳನ್ನು ಇಡುವಂಥ ಒಂದು ಕೇಂದ್ರ ಇತ್ತು, ಬೆಳ್ತಂಗಡಿಯಲ್ಲಿ ಇತ್ತು, ಮಂಗಳೂರಲ್ಲಿ ಇತ್ತು. ಆದರೆ ಎಲ್ಲೂ ಕೂಡ ಅದನ್ನು ಬಳಸಿಕೊಳ್ಳದೆ ಯಾಕೆ ಈ ಥರದ ತರಾತುರಿಯಲ್ಲಿ ಈ ಬಾಡಿಗಳನ್ನು ದಫನ್ ಮಾಡಲಾಯಿತು, ಕೆಲವು ಕಡೆ ದಹನ ಮಾಡಲಾಯಿತು, ಈ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡ್ಕೋಬೇಕಾಗತ್ತೆ. ಸೌಜನ್ಯ ಅವ್ರ ತಾಯಿ ಕೊಟ್ಟಿರುವಂಥ ದೂರು ಇದೆಯಲ್ಲ, ಆ ದೂರು ಕೂಡ ಬಹಳ ಮುಖ್ಯ ಆಗುತ್ತೆ. ಸ್ನೇಹಿತರೆ, ಈ ಮೂರು ಮುಖ್ಯವಾದ ವಿಷಯಗಳ ಜೊತೆಗೆ SIT ಗಮನ ಹರಿಸಬೇಕಾದಂಥ ಸಾಕಷ್ಟು ವಿಷಯಗಳಿದೆ. ಯಾಕೆಂದರೆ ಗ್ರಾಮ ಪಂಚಾಯತಿ ದಾಖಲೆಗಳಲ್ಲಿ ಇರುವಂತಹ ಏನು ಫೋರ್ಜರಿ ಮಾಡಿರುವಂತಹ ದಾಖಲೆಗಳು, ಆಮೇಲೆ ಗ್ರಾಮ ಪಂಚಾಯತಿನೇ ನಿಜವಾಗ್ಲೂ ಈ ಕೆಲಸ ಮಾಡಿದ್ಯಾ ಅಂತ ಅನುಮಾನ ಹುಟ್ಟಿಸುತ್ತೆ. ಯಾಕೆಂತಂದ್ರೆ ಈ ಬರಿಯಲ್ಸನ್ನೆಲ್ಲ ಬೇರೆ ಯಾರಾದರೂ ಮಾಡಿರ್ಬೋದಾ, ಗ್ರಾಮ ಪಂಚಾಯತಿಯವರು ಸುಮ್ಮನೆ ಇದನ್ನ ದಾಖಲೆಗಳು ಇಟ್ಕೋತಾ ಇದ್ರಾ ಅನ್ನುವಂಥ ಅನುಮಾನಗಳನ್ನು ಕೂಡ ನಾವು ವ್ಯಕ್ತಪಡಿಸಿದ್ವಿ. ಇದೆಲ್ಲನೂ ಕೂಡ ಗಮನಿಸಬೇಕಾಗತ್ತೆ. ಅಲ್ಲಿ ವಿಶೇಷವಾಗಿ ಹೆಣ್ಮಕ್ಳು ಕಾಣೆಯಾದಂಥ ಸಂದರ್ಭದಲ್ಲಿ ದಾಖಲಾದಂಥ ಪ್ರಕರಣಗಳು ಯಾವುದ್ಯಾವುದು, ಮಿಸ್ಸಿಂಗ್ ಕಂಪ್ಲೇಂಟ್ಸ್ ಆಗಿರುವಂಥದ್ದು, ಅವೆಲ್ಲನೂ ಕೂಡ ಸಮಗ್ರವಾಗಿ ಪರಿಶೀಲನೆ ಮಾಡಬೇಕಾಗತ್ತೆ. ಇದೆಲ್ಲ ಮಾಡಿನೇ ಅವರು ರಿಪೋರ್ಟ್ ಕೊಡಬೇಕಾಗತ್ತೆ ಅಂತ ನನ್ನ ಭಾವನೆ ಸ್ನೇಹಿತರೆ. ಅದನ್ನು ಈ SIT ಮಾಡುತ್ತೆ ಅನ್ನೋಂಥ ಭರವಸೆ ನನಗಿದೆ. ಯಾಕೆಂತಂದ್ರೆ ಬಹಳಷ್ಟು ಜನ ಹೇಳ್ತಾರೆ SIT ಏನೋ ತಿಪ್ಪೆ ಸಾರಿಸಿ ಹೋಗ್ತಾರೆ ಅಂತ ಬಹಳಷ್ಟು ಜನ ಅಂದ್ಕೊಂಡಿದ್ದಾರೆ. ಆದರೆ ಹಾಗೆ ಅವರು ಖಾಲಿ ಕೈಯಲ್ಲಿ ಹೋಗುವಂಥವ್ರು ಅಲ್ಲ, ಹೋಗ್ತಾರೆ ಅಂತ ನನಗಂತೂ ಅನ್ಸಲ್ಲ. ಯಾಕೆಂತಂದ್ರೆ ಇಷ್ಟು ದೊಡ್ಡ ಪ್ರಕರಣದಲ್ಲಿ ವಿದ್ಯಮಾನಗಳು ಜರುಗಿರುವಂಥ ಸಂದರ್ಭದಲ್ಲಿ, ಅವ್ರ ಕೈಗೆ ಅಸ್ಥಿ ಪಂಜರಗಳು, ತಲೆಬುರುಡೆಗಳು ಸಿಕ್ಕಿರುವಂಥ ಸಂದರ್ಭದಲ್ಲಿ, ಅವ್ರ ಕೈಗೆ ಈ ಥರದ ದಾಖಲೆಗಳು ಸಿಕ್ಕಿರುವಂಥ ಸಂದರ್ಭದಲ್ಲಿ ಅದನ್ನೆಲ್ಲ ಹಾಗೇ ಬಿಟ್ಟು ಅವರು ಹೋದ್ರೆ ಅದು ದೊಡ್ಡ ಬ್ಲಂಡರ್ ಆಗುತ್ತೆ. ಒಂದು ರೀತಿಯಾದ ಈ ಕಾನೂನು ವ್ಯವಸ್ಥೆಯನ್ನೇ ಜನ ನಂಬಲಾರ್ದಂಥ ಸ್ಥಿತಿಗೆ ನಾವು ಹೋಗ್ಬೇಕಾಗತ್ತೆ. ಆ ಹೋಗುವಂಥ ಪರಿಸ್ಥಿತಿ ನಿರ್ಮಾಣ ಆಗತ್ತೆ. ಒಂದು ರೀತಿಯಲ್ಲಿ ನಾವು ಕಟ್ಕೊಂಡಂಥ ಏನು ವ್ಯವಸ್ಥೆ ಏನಿದೆ ಅದಕ್ಕೆ ಅಪಚಾರ ಮಾಡದಂತಾಗತ್ತೆ. ಹೀಗಾಗಿ SIT ಇದೆಲ್ಲನೂ ಕೂಡ ಅಡ್ರೆಸ್ ಮಾಡುತ್ತೆ ಅನ್ನುವಂಥ ಒಂದು ಭರವಸೆ, ಒಂದು ನಂಬಿಕೆ ಅಂತೂ ನನಗಂತೂ ಖಂಡಿತ ಇದೆ. ಸ್ನೇಹಿತರೆ, ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ರಚನೆ ಆದ ನಂತರ ಬಹಳ ಜನ ಅದನ್ನ ಒಂದು ಟೈಮ್ ಲೈನ್ ಅನ್ನ ಅವರೇ ಫಿಕ್ಸ್ ಮಾಡಕ್ ಶುರು. ಕೆಲವು ಮೀಡಿಯಾದವ್ರು ಹೇಳ್ತಾ ಇದ್ರು, ಅವ್ರಿಗೆ ಕೊಟ್ಟಿರೋದೇ 90 ದಿವಸದ ಅವಧಿ, ಅಷ್ಟರಲ್ಲೇ ಅವ್ರು ಮಾಡಬೇಕು, ಈ ಥರದ್ದು ಒಂದು ಆ ಥರ ಕಾಣಿಸಕ್ ಶುರುವಾಯಿತು. ಅಷ್ಟೇ ಅಲ್ಲ, ನಮ್ಮ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಯಾವಾಗ ಪ್ರೆಸ್ನವ್ರು ಮೀಟ್ ಮಾಡಿದ್ರು ಕೂಡ ಅವರು ಹೇಳ್ತಾ ಇದ್ದಿದ್ದು ಮಾತು ಏನು ಅಂತಂದ್ರೆ, ಬೇಗ ಮುಗಿಸಿ ಎಂದಿದ್ದೀವಿ, ಬೇಗ ಮುಗಿಸಿ ಎಂದಿದ್ದೀವಿ, ಬೇಗ ಮುಗಿಸಿ ಅಂದಿದ್ದೀವಿ ಅಂತ ಹೇಳಿ. ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕು. ಈಗ ಉದಾಹರಣೆಗೆ ಒಂದು ಪ್ರಜ್ವಲ್ ರೇವಣ್ಣನ ಕತೆ ಅಂತ ತಗೊಳ್ಳೋಣ. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲಿದ್ದಿದ್ದು 2 ಕೇಸು, ಅದನ್ನ ಮುಗಿಸೋದಕ್ಕೆ ಒಂದು SITಗೆ ಅದೇನು ದೊಡ್ಡ ಕೆಲಸ ಏನಲ್ಲ, ಅಂತಂದ್ರೆ ತುಂಬಾ ಸಮಯ ಬೇಕು ಅಂತ ಏನಿಲ್ಲ. ಕೇವಲ ಯಾವುದೋ ಒಂದು ಚಿನ್ನಯ್ಯನ ದೂರನ್ನ ತನಿಖೆ ಮಾಡೋದಕ್ಕಾಗಿ ಅವ್ರನ್ನ ಕಳಿಸಿಲ್ಲ. ಆ ಭಾಗದಲ್ಲಿ ನಡೆದಿರುವಂತಹ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟಂತೆ ಇರುವ ಅನುಮಾನಗಳು, ನಾಪತ್ತೆ ಪ್ರಕರಣಗಳು, ಮಹಿಳೆಯರ ಮೇಲಿನ ದೌರ್ಜನ್ಯಗಳು, ಈ ಎಲ್ಲದಕ್ಕೂ ಕೂಡ ಒಂದು ಸಮಗ್ರ ತನಿಖೆ ಅಂತ ಹೇಳಿರೋದ್ರಿಂದ ಅದನ್ನು 1 ತಿಂಗಳಲ್ಲೇ ಮುಗಿಸಿ, 2 ತಿಂಗಳಲ್ಲೇ ಮುಗಿಸಿ ಅಥವಾ 3 ತಿಂಗಳಲ್ಲೇ ಮುಗಿಸಿ ಅಂತ ಹೇಳೋದಕ್ಕೆ ಬರೋದಿಲ್ಲ, ಅದಂತೂ ಸ್ಪಷ್ಟ. ಆಮೇಲೆ ಅದಕ್ಕೆ ಸಮಯ ಬೇಕಾಗುತ್ತೆ, ಯಾಕೆಂದ್ರೆ ತುಂಬಾ ಸಂಕೀರ್ಣವಾದ ಕೇಸ್ ಇದು, ತುಂಬಾ ಕಾಂಪ್ಲೆಕ್ಸ್ ಆಗಿದೆ, ಅಂದ್ರೆ ತುಂಬಾ ಪ್ರಕರಣಗಳಿದ್ದಾವೆ, ತುಂಬಾ ವಿಷಯಗಳಿದೆ ಇದರಲ್ಲಿ, ಎಲ್ಲ ಆ್ಯಂಗಲಲ್ಲೂ ಕೂಡ ಇವರು ತನಿಖೆಯನ್ನು ಮಾಡಬೇಕಾಗತ್ತೆ. ಹೀಗಾಗಿ ಆ ಥರದ ಒತ್ತಡವನ್ನು ನಿರ್ಮಿಸೋದು ಸರ್ಕಾರದ ದೃಷ್ಟಿನೂ ಕೂಡ ಒಳ್ಳೆಯದಲ್ಲ ಅದು. ಆಮೇಲೆ ಯಾವುದೇ ಒಂದು ವಿಷಯ, ಈ ಒಂದು ತನಿಖೆ ನಡೆದಾಗ ಅನುಮಾನಗಳಿಗೆ ಆಸ್ಪದ ಇಲ್ಲದಂತೆ, ಯಾವುದೇ ಪ್ರಶ್ನೆಗಳನ್ನು ಕೂಡ ಮತ್ತೆ ಉದ್ಭವ ಆಗದಂತೆ ಆ ತನಿಖೆ ಮುಗಿಬೇಕಾಗತ್ತೆ. ಆದರೆ ಆತರ ಆತರವಾಗಿ ಮುಗಿಸಿದ್ರೆ ನೂರಾರು ಪ್ರಶ್ನೆಗಳು ಹಾಗೆ ಉಳ್ಕೊಬಿಡ್ತವೆ. ಆ ಕೆಲಸವನ್ನು SIT ಮಾಡಲ್ಲ ಅಂತ ನಾನಾದರೂ ಅನ್ಕೊಂತೀನಿ. SIT ತಂಡದಲ್ಲಿ ಬಹಳ ಮುಖ್ಯವಾಗಿ ನಾವು ನಂಬಿಕೆ ಇಟ್ಟಿರುವಂಥ ವ್ಯಕ್ತಿ ಯಾರು ಅಂತಂದರೆ ಅದು ಡಾಕ್ಟರ್ ಪ್ರಣಬ್ ಮೊಹಂತಿ ಅವರು, SIT ಮುಖ್ಯಸ್ಥರು. ಅವ್ರ ಮೇಲೆ ಇದ್ದಿರಬಹುದಾದಂಥ ಒತ್ತಡಗಳು ಏನೋ ನಮಗೆ ಗೊತ್ತಿಲ್ಲ, ಆದರೆ ಹೊರಗಿನ ಬೆಳವಣಿಗೆಗಳನ್ನು ಗಮನಿಸಿದ್ರೆ ಈ SIT ಯಾಕಾದರೂ ಆಗಿದೆಯೋ, ಇದು ಯಾವಾಗ ಬಾಗಿಲಾಕೊಂಡು ಇವರು ಮೂಟೆ ಎತ್ಕೊಂಡ್ ಬರ್ತಾರೋ ಅಂತ ಕಾಯ್ತಾ ಇರುವಂಥ ಸಂದರ್ಭದಲ್ಲೂ ಕೂಡ, ಆಮೇಲೆ ವಿರೋಧ ಪಕ್ಷಗಳ ಪ್ರತಿರೋಧ, ಆಡಳಿತ ಪಕ್ಷದವರ ಕೆಲವರ ಪ್ರತಿರೋಧದ ನಡುವೆಯೂ ಕೂಡ ಈ ತನಿಖೆಯನ್ನು ಅವರು ಒಂದು ಲಾಜಿಕಲ್ ಎಂಡಿಗೆ ತಗೊಂಡು ಹೋದರೆ ಮೊಹಂತಿಯವರು ನಿಜವಾಗ್ಲೂ ಕೂಡ ಇತಿಹಾಸದಲ್ಲಿ ಉಳ್ಕೋತಾರೆ. ಅವರ ಹೆಸರನ್ನ ಕರ್ನಾಟಕದ ಜನತೆ ಯಾವತ್ತೂ ಕೂಡ ಮರೆಯಲ್ಲ ಅಂತ ಹೇಳ್ತಾ, ಈ ಮೂರು ಬಹಳ ಮುಖ್ಯವಾಗಿ ನಾನು ಪ್ರಸ್ತಾಪಿಸಿದಂಥ 3 ವಿಷಯಗಳನ್ನು SIT address ಮಾಡುತ್ತಾ ಇಲ್ವಾ ಕಾದು ನೋಡೋಣ. ನಿಮ್ಗೇನು ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.